Hello hi, welcome back to our channel. ಹೇಗಿದ್ದೀರಾ ಎಲ್ಲ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.
ಬೇಲದ ಹಣ್ಣು ಶಿವನಿಗೆ ಪ್ರಿಯವಾದ ಹಣ್ಣು. ಈ ಈ ಬೇಲದ ಹಣ್ಣಿನ ಮರ ಸೇಮ್ ಟು ಸೇಮ್ ಬಿಲ್ವ ಪತ್ರೆಯನ್ನು ಹೋಲೋ ಥರನೇ ಇರುತ್ತೆ. ಕಾಯಿ ಕೂಡ ಬಿಲ್ವದ ಕಾಯಿ ಬರುತ್ತಲ್ಲ, ಅದೇ ರೂಪದಲ್ಲಿರುತ್ತೆ. ಆದರೆ ಇದು ತುಂಬ ಸ್ವಲ್ಪ ಸಿಹಿಯಾಗಿರುತ್ತೆ, ಕಾಯಿ ಹುಳಿ ಹುಳಿಯಾಗಿರುತ್ತೆ. ಹಾಗಾಗಿ ಈ ಬೇಲದ ಹಣ್ಣನ್ನು ನಾವು ನಾವು ಜ್ಯೂಸ್ ಮಾಡಿಕೊಂಡು ಶಿವರಾತ್ರಿ ಹಬ್ಬದ ದಿವಸ ಉಪವಾಸ ಇರೋರಿಗೆ ಒಳ್ಳೆ ಎನರ್ಜಿಯಾಗಿ ಇಡೋದಕ್ಕೆ ಈ ಬೇಲದ ಹಣ್ಣು ಉಪಯುಕ್ತವಾಗುತ್ತೆ. ಹಾಗೆ ಶಿವನ್ ಕೂಡ ಇದ ಇದನ್ನೇ ಅರ್ಪಣೆ ಮಾಡ್ತಾರೆ. ಸೀಸ್ನಲ್ ಫ್ರೂಟ್ ಅಂತಲೇ ಹೇಳ್ಬೋದು. ಈ ಶಿವರಾತ್ರಿ ಟೈಮಲ್ಲಿ ಮಾತ್ರ ಈ ಹಣ್ಣು ಬಿಡೋದು. ಹಾಗಾಗಿ ಈ ಬೇಲದ ಹಣ್ಣಿನ ಜ್ಯೂಸನ್ನ ಯಾವ ರೀತಿ ಮಾಡೋದು ಅನ್ನೋದನ್ನು ವಿಡಿಯೋ ಮೂಲಕ ನೀವು ನೋಡ್ಬೋದು. ಬೇಲದ ಹಣ್ಣನ್ನು ಎರಡು ಪೀಸ್ ಮಾಡಿಕೊಂಡು ಅದರಲ್ಲಿರೋ ಹಣ್ಣನ್ನೆಲ್ಲನೂ ಈ ಥರ ತೆಗೆದಿಟ್ಕೊಂಡಿದ್ದೀನಿ. ತೆಗೆದು ಒಂದು ಬೌಲ್ಗೆ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡಾದಮೇಲೆ ನಾವು ಇದಕ್ಕೆ
ಈ ಸೀಸನ್ನಲ್ಲಿ ಮಾತ್ರ ಸಿಗೋದು, ಅಂದರೆ ಶಿವರಾತ್ರಿ ಟೈಮಲ್ಲಿ ಮಾತ್ರ. ಈ ಹಣ್ಣನ್ನು ಖಂಡಿತ ಈ ಟೈಮಲ್ಲಿ ನೀವು ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದರ ಉಪಯೋಗಗಳು ತಿಳಿದ್ರೆ ಅಂತೂ ಶಾಕ್ ಆಗ್ತೀರಾ. ಸೊ ಮಲಬದ್ಧತೆಗೆ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಹಾಗೆ ಆರೋಗ್ಯದಾಯಕ. ಇದರ ಮತ್ತೊಂದು ಗುಣ ಅಂತಂದರೆ ದೇಹದ ಉಷ್ಣಾಂಶತೆಯನ್ನು ಕಡಿಮೆ ಮಾಡುವುದರಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ ಈ ಬೇಲದ ಹಣ್ಣು. ಈ ಜ್ಯೂಸ್ ತುಂಬಾ ನಮಗೆ ಸೀಸ್ನಲ್ ಫ್ರೂಟ್ ಅಂತಲೇ ಹೇಳ್ಬೋದು. ಈ ಶಿವರಾತ್ರಿ ಟೈಮಲ್ಲಿ ಮಾತ್ರ ಸಿಗ ಸಿಗೋದು ನಮಗೆ. ಹಾಗಾಗಿ ಈ ರೀತಿಯಾಗಿ ಸಿಕ್ಕಾಗ ಖಂಡಿತ ಮಿಸ್ ಮಾಡ್ಕೋಬೇಡಿ. ಎಷ್ಟು ಆರೋಗ್ಯದಾಯಕವಾದಂಥ ಜ್ಯೂಸ್ ಅಂದರೆ ಹುಳಿ ಹುಳಿಯಾಗಿ ಸಿಹಿ ಸಿಹಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಈ ರೀತಿ ನೀವು ಜ್ಯೂಸ್ ಮಾಡ್ಕೊಂಡು ನೋಡಿ. ಸೊ ಅದರಲ್ಲಿರುವಂಥ ನಾರಿನಂಶ ಎಲ್ಲ ಚೆನ್ನಾಗಿ ಕಿವುಚ್ಬಿಟ್ಟು ತೆಗೆದಾದಮೇಲೆ ನಾನು ಇದಕ್ಕೆ ಸ್ವಲ್ಪ ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಸಕ್ಕರೆ ಆದಮೇಲೆ ಸ್ವಲ್ಪ ಏಲಕ್ಕಿ ಜಜ್ಜಿಬಿಟ್ಟು ಹಾಕೋತಾ ಇದ್ದೀನಿ. ಹಾಕಿ ಚೆನ್ನಾಗಿ ಈ ರೀತಿಯಾಗಿ ಕಿವುಚ್ಕೊಬೇಕು ಕೈನ ಸಹಾಯದಿಂದ. ಸಕ್ಕರೆ ಎಲ್ಲ ಕರಗಬೇಕು ನಾವು ಹಾಕಿರೋ ಬೇಲ್ದಣ್ಣು ಒಳಗಡೆ. ಆಗ ರುಚಿ ಮತ್ತಷ್ಟು ಜಾಸ್ತಿ ಆಗತ್ತೆ ಏಲಕ್ಕಿ ಹಾಕಿ ಚೆನ್ನಾಗಿ ಕಿವುಚೋದ್ರಿಂದ. ಈಗ ರೆಡಿಯಾಗಿರೋ ಈ ಜ್ಯೂಸನ್ನ ಒಂದು ದೊಡ್ಡ ಗ್ಲಾಸ್ ಕುಡಿದ್ವಿ ಅಂತಂದರೆ ಹೊಟ್ಟೆ ಫುಲ್ ಆಗುವಷ್ಟು ಫೀಲ್ ಆಗತ್ತೆ. ಒಂದು ಸಲ ಆರೋಗ್ಯದಾಯಕವಾದ ಬೇಲದ ಹಣ್ಣಿನ ಜ್ಯೂಸನ್ನು ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಖಂಡಿತ ಮನೆಯಲ್ಲೆಲ್ಲರಿಗೂ ಇಷ್ಟ ಆಗತ್ತೆ. ತುಂಬ ಕಾಸ್ಟ್ಲಿನೂ ಅಲ್ಲ. ಒಂದು ಇಪ್ಪತ್ತು ರೂಪಾಯಿ ಕೊಟ್ಟರೆ ಮೂರರಿಂದ ನಾಲ್ಕು ಕಾಯಿ ಕೊಡ್ತಾರೆ. ಹ ತೊಗೊಂಬಂದು ನಾವು ಆರಾಮಾಗಿ ಈ ರೀತಿಯಾದ ಹೆಲ್ದಿ ಡ್ರಿಂಕ್ಸ್ ಮಾಡ್ಕೊಂಡು ಕುಡಿಬೋದು. ಸೊ ಶಿವರಾತ್ರಿಗಂತೂ ಈ ಬೇಲದ ಹಣ್ಣು ತುಂಬಾ ಮುಖ್ಯ ಪಾತ್ರ ವಹಿಸುತ್ತೆ ದೇವ್ರ ಪೂಜೆಯಲ್ಲೂ ಕೂಡ. ಹಾಗೆ ಇದನ್ನು ನಾವು ಶಿವರಾತ್ರಿ ಟೈಮಲ್ಲಿ ಉಪವಾಸ ಏನಿರ್ತೀವಿ ಆ ಟೈಮಲ್ಲಿ ಇದು ನಮಗೆ ಸಹಾಯ ಮಾಡುತ್ತೆ. ಹಾಗೆ ದೇಹದ ಬೇಸಿಗೆ ಕಾಲದ ಟೈಮಲ್ಲಿ ನಮಗೆ ದೇಹದ ಉಷ್ಣಾಂಶತೆಯನ್ನು ಕೂಡ ಕಡಿಮೆ ಮಾಡುತ್ತೆ ಅಲ್ವಾ. ಹಾಗೆ ನೀವೇನಾದರೂ ತುಂಬ ಬೇಸಿಗೆ ಇದೆ ಅನ್ನೋ ಟೈಮಲ್ಲಿ ನಿಮಗೇನಾದ್ರೂ ಚಿಲ್ಲಡ ಕುಡಿಬೇಕಂದ್ರೆ ಐಸ್ ಕ್ಯೂಬ್ ಹಾಕ್ಕೊಂಡು ಕುಡಿಯೋದ್ರಿಂದ ರುಚಿ ಮತ್ತಷ್ಟು ಚೆನ್ನಾಗಿರುತ್ತೆ, ಹೊಟ್ಟೆ ಕೂಡ ತುಂಬಾ ತಣ್ಣಗಾಗತ್ತೆ. ಸೊ ಹಾಗೆ ಹೆಲ್ದಿಯಾಗಿ ಕುಡಿಬೇಕಂದ್ರೆ ಸೊ ನಾವೇನು ರೆಡಿ ಮಾಡಿರ್ತೀವಿ ಸಕ್ಕರೆ ಮತ್ತು ಏಲಕ್ಕಿ ಮತ್ತು ಬೇಲದ ಹಣ್ಣನ್ನು ಹಾಗೆ ಕುಡಿಬೋದು. ನಿಮಗೇನಾದರೂ ಚಿಲ್ಡಾಗಿ ಕುಡಿಬೇಕಂತಂದರೆ ನೀವು ಈ ರೀತಿಯಾದ ಐಸ್ ಕ್ಯೂಬ್ ಸೇರಿಸ್ಕೊಂಡು ಕೂಡ ಕುಡಿಬೋದು. ನಾನು ಮಾಡಿರೋ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡು, ಇಷ್ಟ ಆಗಿದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು.